congress ಬಂದಾದ್ಮೇಲೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇರೋದಕ್ಕೋಸ್ಕರ ಅವ್ರ ಮನೆ ಜೀವನಗಳು ನಡೀತಾ ಇದೆ. ಎಷ್ಟೋ ಮನೆಗಳು ಬಾಡಿಗೆ ಕಟ್ತಾ ಇದ್ದಾರೆ.
ಎರಡ್ ಸಾವಿರ ರೂಪಾಯಿ ಯೂಸ್ ಆಗ್ತಿದ್ಯಮ್ಮ?
ಹೌದು ಸರ್, ಯೂಸ್ ಆಯ್ತಿದೆ. ಎಷ್ಟೋ ಸಂಸಾರ ಎಷ್ಟೋ ರೋಡಲ್ಲಿ ಬಿದ್ದಿತ್ತು, ಎಷ್ಟೋ ಸಂಸಾರಗಳು ಹೆಂಡ್ತಿದಿರು ಹೋಗಿ ಎಷ್ಟೋ ಯಾರ್ಯಾರ ಮನೆಗೋ ಭಿಕ್ಷೆ ಬೇಡ್ಕೊಂಡ್ ಬಂದು ಮಕ್ಳನ್ನ ಸಾಕ್ತಾ ಇದ್ರು. ಅಂದ್ರೆ ನನ್ನ ಅನ್ಸಿಕೆ ನನಗೆ ಇವಾಗಿನ ಆಡಳಿತದಲ್ಲಿ ನಾವು ಯೋಚನೆ ಮಾಡಿದ ಪ್ರಕಾರ ನೋಡಿದ್ರೆ congress ಬರ್ಬೇಕು, congress ಚಂದ ಅನ್ಸುತ್ತೆ.
ಯಾರು ಬರ್ಬೇಕು?
congress ಬರ್ಬೇಕು.
ಹಾ, ಏನಕ್ಕೆ congress?
congress ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ತುಂಬಾ ಎಷ್ಟೋ ಜನ ಹೆಂಡ್ತಿದಿರ್ಗೋಸ್ಕರ ಗಂಡದಿರು ಹೊಡೆದು ಬಿಟ್ಟು ಸಂಸಾರಕ್ಕೆ ತಂದಾಕ್ಲಿಲ್ಲ ಅಂದ್ರೂ ಇವಾಗ ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತೈತೆ, ಫ್ರೀಯಾಗಿ ಅಕ್ಕಿ ಕೊಡ್ತಾವ್ರೆ. ಆಮೇಲೆ ಗೌರ್ಮೆಂಟ್ ಇಂದ ಫುಲ್ ಹೆಲ್ಪಿಂಗ್ ಮಾಡ್ತಾವ್ರೆ, ಎಷ್ಟೋ ವಿಧವೆಯರ್ಗು ಸಹ ಹೆಲ್ಪ್ ಮಾಡ್ತಾವ್ರೆ. ಅದಕ್ಕೋಸ್ಕರ congress ಬರ್ಬೇಕಂತ ಇಷ್ಟ ಸರ್.
ಎರಡ್ ಸಾವಿರ ರೂಪಾಯಿ ಯೂಸ್ ಆಗ್ತಿದ್ಯಮ್ಮ?
ಹೌದು ಸರ್, ಯೂಸ್ ಆಯ್ತಿದೆ. ಎಷ್ಟೋ ಸಂಸಾರ ಎಷ್ಟೋ ರೋಡಲ್ಲಿ ಬಿದ್ದಿತ್ತು, ಎಷ್ಟೋ ಸಂಸಾರಗಳು ಹೆಂಡ್ತಿದಿರು ಹೋಗಿ ಎಷ್ಟೋ ಯಾರ್ಯಾರ ಮನೆಗೋ ಭಿಕ್ಷೆ ಬೇಡ್ಕೊಂಡ್ ಬಂದು ಮಕ್ಳನ್ನ ಸಾಕ್ತಾ ಇದ್ರು. ಆದ್ರೆ ಇವಾಗ ಸರ್ಕಾರದಿಂದ ಗೌರ್ಮೆಂಟ್ ಇಂದ congress ಬಂದಾದ್ಮೇಲೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇರೋದಕ್ಕೋಸ್ಕರ ಅವ್ರ ಮನೆ ಜೀವನಗಳು ನಡೀತಾ ಇದೆ. ಎಷ್ಟೋ ಮನೆಗಳು ಬಾಡಿಗೆ ಕಟ್ತಾ ಇದ್ದಾರೆ, ಎಲ್ಲ ಹೆಲ್ಪಿಂಗ್ ಐತೆ. congress ಬರ್ಬೇಕು ಸರ್ ಈ ಸತಿ.
ಆ, ಇದು ಮೋದಿ ಸರ್ಕಾರದಿಂದ ಏನು ಆಗಿಲ್ವಾ?
ನಮ್ ನನಗ್ ಗೊತ್ತಿಲ್ಲ ಸರ್ ಅಷ್ಟಾಗಿ. ಅಂದ್ರೆ ನನ್ನ ಅನ್ಸಿಕೆ ನನ್ಗೆ ಇವಾಗಿನ ಆಡಳಿತದಲ್ಲಿ ನಾವು ಯೋಚನೆ ಮಾಡಿದ ಪ್ರಕಾರ ನೋಡಿದ್ರೆ congress ಬರ್ಬೇಕು, congress ಚಂದ ಅನಿಸ್ತೈತೆ ಸರ್.
ಬಸ್ ಫ್ರೀ ಎಲ್ಲ ಯೂಸ್ ಆಗಿದ್ಯಾ? ಕರೆಂಟ್?
ಹೌದು ಸರ್, ಎಲ್ಲಾನು ಯೂಸ್ ಮಾಡಿದ್ದಾರೆ. ಎಷ್ಟೋ ಜನ ಪಾಪ ಹೊಟ್ಟೆಗೆ ಇಟ್ಟಿಲ್ದೇನೆ ನೆನ್ನೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಎಷ್ಟು ನಾವು ನೋಡಿರೋ ಮಟ್ಟಿಗೆ ತುಂಬಾ ಕೇವಲ ಸ್ಲಮ್ ಅಲ್ಲಿರೋರ್ಗು ಸಹ ಯೂಸ್ ಆಯ್ತಾ ಇದೆ ಸರ್. ಎರಡ್ ಸಾವಿರ ರೂಪಾಯಿ ಅಕ್ಕಿ ದುಡ್ಡು ಸಹ ಯೂಸ್ ಆಯ್ತಾ ಇದೆ. ಅವ್ರ ಸಂಸಾರಗಳು ಹೆಂಗೋ ಮೇಂಟೈನ್ ಮಾಡ್ತಾವ್ರೆ ಹೆಂಗಸ್ರುಗಳು. ಅದಕ್ಕೋಸ್ಕರ congressನೇ ಇಷ್ಟಪಡ್ತೀವಿ ಸರ್ ನಾವು.